ನಮಸ್ಕಾರ. ಇವತ್ತಿನ ಕಾರ್ಯಕ್ರಮ ವಿಶೇಷ ಮಕ್ಕಳಿಗಾಗಿ. ಎರಡು ನಾಣ್ಯ, ಕಾಯಿನ್ಸು.
ತೆಕ್ಕೊಂಡ ಅಲ್ಲ.
ನೋಡು, ಈ ನಾಣ್ಯ ಕೈ ಒಳಗೆ ಹಾಕಿ ಹೂ ಇಲ್ಲ, ಎಲ್ಲೂ ಇಲ್ಲ, ಅದು ಇದೆ.
ಅಯ್ಯ, ಎಲ್ಲತ್ತದು? ಅರೆ,
ಈ ನರದ ಮುಖಾಂತರ ಒಳಗೇ ಬಂದು ಕೈ ಒಳಗೆ ಬಂತು. ಖುಷಿ ಆತ? ನಿಂಗಳು ನೋಡಿ ಕಲ್ತ್ಕೊಳ್ಳಿ.
ಇನ್ನೊಂದ್ಸಲ ಮಾಡಿ ನೋಡ್ತೀರಾ?
ಖುಷಿ ಆದರೆ ತಪ್ಪಳೆ ಬಿಡಿ.
ಇನ್ನೊಂದು ಮಾಡಿ ನೋಡ್ತೀರಾ?
ಮತ್ತೊಂದು, ಇದು ಹಾಲು, ಇದು ಗ್ಲಾಸು. ಈ ಗ್ಲಾಸ್ನೊಳಗೆ ಹಾಲು ಹಾಕ್ತೆ. ಹಾಂ, ಹಾಲು ಹಾಕಿದ್ದೆ.
ಅಂದ್ರೆ ಹಾಕಿದ್ದ ಹೌದಾ?
ಹ್ಞೂ, ಈಗ ಹಾಲನ್ನು ಕುಡಿತಿ.
ಜುಡುದಂಡು.
ಕಾಣ್ತಾ ಈಗ ಹಾಲು
ಹೌದು, ಕಾಣಿಸ್ತು.
ನೋಡಿ, ಈಗ ಎಷ್ಟಕ್ಕೆ ಬಂತು? ಅರ್ಧಕ್ಕೆ ಬಂತು, ಹೌದಾ?
ಸ್ವಲ್ಪ ಆಯಿತು ಅಲ್ವೇ?
ಹಾಂ ಹಾಂ. ಈ ಹಾಲು ಕುಡಿದ ಮೇಲೆ ಇದರ ಬಾಯಿಂದವ ಹೊರಗೆ ಮತ್ತೆ ಗ್ಲಾಸಲ್ಲಿ ತುಂಬ್ತೀವಿ ನೋಡಿ. ಇದು ಪೈಪು. ಈ ಪೈಪಿನ ಮಂತ್ರ ನಳಿಗೆ ಹಾಕಿ ಈ ನುಂಗಿದ ಹಾಲನ್ನು ಈ ಗ್ಲಾಸಿಗೆ ಹೊಸ್ದಾಗಿ ತರಿಸ್ತೀವಿ ನೋಡಿ.
ಓಹೋ, ನೋಡ್ರಿ. ಅರೆ, ತುಂಬ ತಲೆ ಚಪ್ಪಳೆ ತಟ್ಟಿ.
ನೋಡಿ,
ಅರೆ, ತುಂಬ ತಲೆ.
ಹೌದಾ? ಹಾಂ, ಮತ್ತೆ ಕುಡಿತೀವಿ ನೋಡಿ. ಈಗ
ಅರೆ, ಅಬ್ಬಾ.
ಕುಡಿದಿ, ಹೌದಾ?
ಕುಡ್ಸೋದಿಲ್ಲ.
ನೋಡಿ, ಹಾಲು ಕಾಣ್ತಾ ಇಷ್ಟಕ್ಕೆ ಬಂತು. ಹಾಂ, ಹೌದು. ಈ ಕುಡಿದ ಹಾಲ ಮೂಗಿನಲ್ಲಿ, ಮೂಗಿಗೆ ಗಂಟೆಗೆ ಸಂಪರ್ಕ ಇತ್ತು. ಈ ನಳಿಗೆ ಮೂಗಲ್ಲಿ ಹಾಕಿ ಈ ಹಾಲು ಮತ್ತೆ ವಾಪಸ್ ತರಿಸ್ತೀವಿ. ನೋಡ್ತೀರಾ?
ಹಾಂ, ಹೌದು.
ನೋಡಿ ನೋಡಿ, ಖುಷಿ ಪಟ್ಟಿ ತಪ್ಪಳೆ ತಟ್ಟೆ ನೋಡಿದ ಮೇಲೆ. ಹಾಂ.
<laughs> ಅರೆ, ಚಪ್ಪಳೆ ತಟ್ಟಿ.
ನೋಡಿ, ಹಾಲು ಬಂತಾಗ ಹೌದಾ?
ಹ್ಮ್.
ಮತ್ತೆ ಕುಡಿಲಿ.
ಅರೆ.
ಮತ್ತೆ ಅರ್ಧ.
ಹೌದಲ್ಲ.
ಈ ಕಿವಿಗೂ ಮೂಗಿಗೂ ಗಂಟ್ಲು ಎಲ್ಲ ಸಂಪರ್ಕ ಇದ್ದು, ಆಗ ಈ ನಳಿಗೆಯ ಈ ಕಿವಿಯಲ್ಲಿ ಹಾಕಿ ಈ ಹಾಲು ಮತ್ತೆ ವಾಪಸ್ ತರಿಸ್ತೀನಿ ನೋಡಿ ಈಗ.
ಅಲ್ಲ ಉಂಡ್ರಾ? ಬಂತು ಮಾರ್ರೆ, ಹಾಲು ಬಂತ.
ಹೌದಾ? ಹಾಂ, ವಾಪಸ್ ಹಾಕ್ಬಿಡ್ತೀನಿ
ಹೌದಲ್ಲೇ.
ನೋಡ್ರ.
ಒಂದು ನಿಮಿಷ.